ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ನಾನು ಇವಾಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ತಮಿಳ್ನಾಡಿನಲ್ಲಿ ಎಸ್ ಐ ಆರ್ ಆಗಿದೆ. ಈ ಎಸ್ ಐ ಆರಲ್ಲಿ ಏನಾಗಿದೆ, ಸುಮಾರು ಆರು ಕೋಟಿ ಜನಸಂಖ್ಯೆ ಇದೆ, ಅವರಲ್ಲಿ ಏಳು ಕೋಟಿ ಜನಸಂಖ್ಯೆ ಇದೆ ಅಂತ ಅವರು ಇದನ್ನು ಮಾಡಿಕೊಂಡಿದ್ದಾರೆ. ಅದರಲ್ಲಿ ಸುಮಾರು ಈಗ ಎಲ್ಲ ಎಸ್ ಐ ಆರಲ್ಲಿ ಮತ ಓಟ್ ಹಾಕುವ ಹಕ್ಕು ಪಡೆದಿರ್ತಕ್ಕಂಥವ್ರು ಆರು ಕೋಟಿ ಜನ, ಆರು ಕೋಟಿ ಚಿಲ್ಲರೆ, ಆರು ಕೋಟಿ ನಲ್ವತ್ತು ಲಕ್ಷನ ಏನು ಚಿಲ್ಲರೆ ಜನ ಈಗ ಓಟ್ ಹಾಕ್ಬೋದು ಅಂತ ಒಂದು ನಮೂದನೆ ಆಗಿದೆ. ಆದರೆ ಒಂದು ಹೇಳಬೇಕು ಅಂತಂದರೆ, ತಮಿಳ್ನಾಡಲ್ಲಿ ಒಂದು ಕರುಣಾನಿಧಿ, ಒಂದು ಜಯಲಲಿತಾ, ಎರಡೇ ಪಾರ್ಟಿ ಇತ್ತು. ಇವರು ಐದು ವರ್ಷ ಮುಖ್ಯಮಂತ್ರಿ ಮತ್ತು ಅವರ ಐದು ವರ್ಷ ಮುಖ್ಯಮಂತ್ರಿ, ಹೀಗೆ ಇವರ ರಾಜ್ಯಭಾರ ನಡೀತಾ ಇತ್ತು. ಹೀಗಾಗಿ ಈಗ ಏನಾಗಿದೆ ಅಂತಂದರೆ, ಅದರ ಮಧ್ಯದಲ್ಲಿ ಇನ್ನೊಂದು ಪಾರ್ಟಿ ಹುಟ್ಕೊಂಡಿದೆ. ಒಂದು ಬಿ ಜೆ ಪಿ, ಇನ್ನೊಂದು party Vijay party, T V S T V S party ಅಂತ ವಿಜಯ್ ಸ್ಟಾರ್, ಫಿಲಮ್ ಸ್ಟಾರು ವಿಜಯ್ದು ಶುರುವಾಗಿದೆ. ಈ ಇದರಲ್ಲಿ ಏನಾಗಿದೆ ಅಂತಂದರೆ, ವಿಜಯ್ ಅವರ ಪಕ್ಷ ಬಲವರ್ಧನೆ ಆಗಬೇಕು ಅಂತಂದರೆ ಭಾಳ ಹೊಸದಾಗಿ ಈಗ ಎರಡು ವರ್ಷದಿಂದ ಶುರು ಮಾಡಿರೋದ್ರಿಂದ ತುಂಬ ಕಷ್ಟ ಆಗ್ತಾಯಿದೆ. ಮತ್ತು ಅವರು ಬೂತ್ ಲೆವೆಲಲ್ಲಿ ಕಾರ್ಯಕರ್ತರಿಗೆ ಸಂಘಟನೆ ಮಾಡಬೇಕಾಗಿದೆ. ಮತ್ತು ಅವರು ಯಾರಿಗೆ ಫೈಟ್ ಕೊಡ್ತಾರೆ, ಯಾರು ಓಟಿಗೆ ಕಿತ್ಕೋತಾರೆ ಅಂತ ನೋಡೋದಾದರೆ, ಇದೆಲ್ಲ ಕರುಣಾನಿಧಿ ಸ್ಟ್ಯಾಲಿನ್ ಪಾರ್ಟಿನೇ ಓಟ್ನೇ ಕೀಳೋದು. ಮತ್ತು ಈ ಸ್ಟ್ಯಾಲಿನ್ ಏನಪ್ಪ ಅಂತಂದರೆ ಹಿಂದೂ ವಿರೋಧಿ, ಪಕ್ಕ ಇಂಟರ್ನ್ಯಾಷ್ನಲ್ ವಿರೋಧಿ ಅವರು ಹಿಂದೂಗಳಿಗೆ. ಅವ್ರ ಮಗ ಇದ್ದಕ್ಕೂ ಇದ್ದು ಡಬ್ಬಲ್ಲು. ಅವ್ರು ಹೇಳ್ತಾರೆ ಡೋಂಗಿ ಮಲೇರಿಯಾ ಹಿಂದೂಗಳು ಅಂತ ಹೇಳ್ತಾರೆ. ಇವತ್ತಿನೀಗ ಸಂಹಾರ ಮಾಡಬೇಕು ಅಂತ ಹೇಳಿ ಕೋರ್ಟು ಕೂಡ ಅವರಿಗೆ ಒಂದಷ್ಟು ತಿದ್ದಿ ಬುದ್ಧಿ ಎಲ್ಲ ಹೇಳೈತೆ. ಇದು ಈಗ ಏನಾಗಿದೆ ಹೆಂಗಂದರೆ, ಮೊನ್ನೆ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಮಲೆ ಇದೆ, ಮಲೆಯಲ್ಲಿ ಮಲೆ ಮೇಲೆ ಒಂದು ಸ್ತಂಭ ಇದೆ. ಸ್ತಂಭದಲ್ಲಿ ದೀಪ ಸ್ತಂಭನಿಗೆ ಹಚ್ಚಬೇಕು ಅಂತ ಇದು ಮಾಡಿದಾಗ ಅದನ್ನು ಕೂಡ ದೊಡ್ಡದಾಗಿ ವಿರೋಧಿ ಮಾಡಿ ವಿರೋಧ ಮಾಡಿದ್ದಾರೆ. ಕೋರ್ಟು ಆದೇಶ ಮಾಡಿದ್ರು, ಕೋರ್ಟ್ನಿಗೆ ಉಲ್ಲಂಘನೆ ಮಾಡಿದ್ದಾರೆ ಸ್ವಾಮಿನಾಥನ್ ಜಡ್ಜಿನ ಮಾತಿನಿಗ. ಈಗ ಅವರು ಇವ್ರಿಗೆ ಕಂಟೆಂಪ್ಟ್ ಆಫ್ the court ಹಾಕೋದು, ಕೇಸ್ ಹಾಕೋದಕ್ಕೆ ಹೊರಟಿದ್ದಾರೆ. ಈಗ ಆ ಕೇಸ್ ಏನಾದ್ರು ಆಯಿತು ಅಂತಂದರೆ ಇವ್ರುಗಳಿಗೆ ಸರಿಯಾದ ಬುದ್ಧಿ ಈಗ ಗೊತ್ತಾಗುತ್ತೆ, ಎಷ್ಟು ಕಷ್ಟ ಇದೆ ಏನು ಎತ್ತ ಅಂತ ಆಗಿದೆ. ಅವರು ಕರೆಸಿ ಎಲ್ಲ ಅಧಿಕಾರಿಗಳಿಗೆ ಮತ್ತು ಇವ್ರಿಗೆಲ್ಲ ಮನವರಿಕೆ ಮಾಡಿದ್ದಾರೆ. ಆದರೆ ಕ್ಷಮೆ ಮಾಡ್ದಂಗೆ ಅವ್ರಿಗೆ ಏನೂ ಶಿಕ್ಷೆ ಕೊಡದೆ ಹಂಗೆ ಕಳಿಸಿದ್ದಾರೆ. ಆದರೆ ಇನ್ನೂ ಇವ್ರಿಗೆ ಸರಿಯಾದ ಬುದ್ಧಿ ಯಾವಾಗ ಕಲಿಬೇಕು ಅಂದರೆ, ಇವ್ರಿಗೆಲ್ಲ ಕಂಟೆಂಪ್ಟ್ ಆಫ್ ಕೋರ್ಟ್ನಲ್ಲಿ ಒಂದು ಎರಡು ವರ್ಷ ಮೂರು ವರ್ಷ ಒಳಗಡೆ ಜೈಲೊಳಗೆ ಇರಿಸಿದ್ರೆ ಆವಾಗ ಇವರು ಓ ಹೌದು ಈ ಥರ ಕೇಸ್ಗೆ ನಮಗೆ ಒಳಗಡೆ ಹಾಕ್ತಾರೆ ಅಂತ ಭಯ ಬರುತ್ತೆ. ಇಲ್ಲ ಅಂದರೆ ಇವರು ಆಡಿದ್ದೇ ಆಟ. ಕರುಣಾನಿಧಿ ಮಗ ಸ್ಟ್ಯಾಲಿನು ಆರೋಗ್ಯ ಸರಿ ಇಲ್ಲ ಅವನಿಗೆ. ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಮಗನಿಗೆ ಮುಖ್ಯಮಂತ್ರಿ ಮಾಡಬೇಕು ಅಂತ ಅಂದ್ಕೊಂಡು ಹೋರಾಟ ಮಾಡಿಕೊಂಡು ಅವನನ್ನು ಇದನ್ನು ಮಾಡೋದಕ್ಕೋಸ್ಕರ ಅವನ್ನ ಮುಂದೆ ಬಿಟ್ಟು ತಾನು ಹಿಂದ್ಗಡೆಯಿಂದ ಏನೇನು ಬೇಕೋ ಎಲ್ಲ ಸಪೋರ್ಟ್ಗಳನ್ನೀಗ ಮಾಡ್ತಾಯಿದ್ದಾನೆ. ಮತ್ತು ನಮ್ಮ Palani A I D M K Anna D M ಕೆಯ ಪಕ್ಷದ ವಕ್ತಾರರಾಗಿರ್ತಕ್ಕಂಥ ಪಳನಿಸ್ವಾಮಿಯವರು ಕಾಂಗ್ರೆಸ್ ಇವ್ರನ್ನ ಯಾರು ಬಿ ಜೆ ಪಿನೀಗ ಅಲಿಯನ್ಸ್ ಬಿ ಜೆ ಪಿ ಜೊತೆ ಅಲಿಯನ್ಸ್ ಮಾಡಿಕೊಂಡಿದ್ದಾರೆ. ಅಲಿಯನ್ಸ್ ಮಾಡಿಕೊಂಡು ಮುಂದಿನ ಹೋರಾಟಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಅದರಲ್ಲಿ ಅಣ್ಣಾಮಲೈನಿಗೆ ಹೊರಗಿಟ್ಟಿದ್ದಾರೆ. ಅಣ್ಣಾಮಲೈನಿಗೆ ಯಾಕೆ ಹೊರಗಿಟ್ಟರು ಅಂತಂದರೆ, ಅವರು ಸ್ವಲ್ಪ ಕಠೋರವಾಗಿ ನಿಖರವಾಗಿ ಇಂತಿಷ್ಟು ಇಂಥವನೇ ಇಂತಿಂಥ ತಪ್ಪುಗಳು ಮಾಡ್ತಾನೆ ಅಂತ ಹೇಳ್ತಾನೆ ಅನ್ನೋ ಒಂದು ಇದಕ್ಕೆ ಆ ಥರ ಎಲ್ಲ ಹೇಳ್ಬಾರ್ದು, ನಮ್ಮ ರಾಜಕೀಯನೇ ಬೇರೆ, ನಮಗೆ ನಾವು ತುಂಬ ತಲೆತಲೆಯಾಂತರದಿಂದ ಅಂದರೆ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ನಾವು ರಾಜಭಾರ ಮಾಡ್ಕೊಂಬಂದವರು, ನಮ್ಮಂಗೆ ನಡಿಬೇಕು ಅಂತೇಳಿ ಅವನಿಗ ಕಟ್ಟಾಕಿ ಕೂರಿಸಿದ್ದಾರೆ ಅಣ್ಣಾಮಲೈ ಅವ್ರನ್ನೀಗ. ಅಣ್ಣಾಮಲೈನಿಗೆ ಕಟ್ಟಾಕಿ ಕೂರಿಸಿದ್ರೆ ಬಿಡ್ತಾರೆ? ಬಿಡಲ್ಲ. ಆದ್ರೂ ನಯನಾ ನಾಗೇಂದ್ರ ಅಂತೇಳಿ ಬಿ ಜೆ ಪಿ ಅಧ್ಯಕ್ಷ ಅವ್ರನ್ನೀಗ ಇದು ಮಾಡಿ ಅಲಯನ್ಸ್ ಮಾಡಿಕೊಂಡು ಈಗ ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ. ಈಗಾಗಲೇ ಈ ಎಸ್ ಐ ಆರು ಪ್ರಕ್ರಿಯೆ ನಡೆದಿರೋದ್ರಿಂದ ಈ ಎಸ್ ಐ ಆರ್ ಪ್ರಕ್ರಿಯೆಗೆ ಯಾರು ಇದನಿಗೆ ಹೆಚ್ಚು ಮುಂಚೂಣಿಗೆ ತಂದಿಲ್ಲ. ಸ್ಟ್ಯಾಲಿನ್ ಮಾತ್ರ ಮಾತಾಡ್ತಾ ಇದ್ದಾರೆ. ತಮಿಳುನಾಡಿನ ಮುಖ್ಯಮಂತ್ರಿಯಾದ ಸ್ಟ್ಯಾಲಿನ್ ಅವರು ಅದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದರೆ ವಿರೋಧ ಪಕ್ಷದವರು ಅದರ ಬಗ್ಗೆ ಯಾವುದೇ ಆದ ಚಕಾರ ಎತ್ತಿಲ್ಲ. ಯಾಕೆ ಎತ್ತಿಲ್ಲ ಹಂಗಂತಂದರೆ, ಈ ಸಾರಿ ಎಸ್ ಐ ಆರ್ ಮಾಡೋದ್ರಿಂದ ಇಪ್ಪತ್ತೆರಡು ವರ್ಷ ಆಗಿತ್ತು ಈ ಇದನ್ನೀಗ ಮಾಡಿ, ಇಪ್ಪತ್ತೆರಡು ವರ್ಷದಿಂದನೂ ಕೂಡ ಇದು ಆಗದೇ ಇರೋದ್ರಿಂದ ಸತ್ತವ್ರ ಸಂಖ್ಯೆ ಇದನ್ನು ಮತ್ತು ಊರು ಬಿಟ್ಟವರು ಸುಮಾರು ಜನ, ಊರು ಅರವತ್ತೆಂಟು ಲಕ್ಷ ಜನ ಊರು ಬಿಟ್ಟಿದ್ದಾರಂತೆ, ವಲಸೆ ಹೋಗಿದ್ದಾರೆ.
ಕಾ ಇದಕ್ಕೆ ಏನು ಅಣ್ಣಾ ಡಿ ಎಮ್ ಕೆಗೆ ಮತ್ತು ಡಿ ಎಮ್ ಕೆಗೆ ಇವರುಗಳು ಹೊರಗಡೆ ಹೋಗಿರೋದ್ರಿಂದ ಎಷ್ಟು ಅನಾಹುತ ಆಗ್ಬೋದು ಅಂತ ಅನ್ನೋದು ಕಾದು ನೋಡಬೇಕಾಗಿದೆ. ಅಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಸುಮಾರು ಹಿಂದೂಗಳು ಹಂಗಂದರೆ ಬಿ ಜೆ ಪಿಗೆ ಒಲವು ಜಾಸ್ತಿ ತೋರಿಸಿದ್ದಾರೆ. ಹೋದ ಸತಿನೇ ಹನ್ನೊಂದು ಪರ್ಸೆಂಟ್ ವೋಟ್ ಹಾಕಿದ್ರು ಎಂ ಪಿ ಎಲೆಕ್ಷನಲ್ಲಿ, ಈ ಸತಿ ಇನ್ನೂ ಜಾಸ್ತಿ ಆಗುತ್ತೆ. ಗ್ಯಾರಂಟಿ ಸರಿ ಅಧಿಕಾರನಿಗೆ ಹಿಡೀತಾರೆ ಅಂತ ಹೇಳಿ ಸರ್ವೆ ಆಗಿದೆ ಹಂಗಂತ ಹೇಳ್ತಾ ಇದ್ದಾರೆ. ಈ ಸರ್ವೆನಲ್ಲಿ ಯಾರು ಅಧಿಕಾರ ಹಿಡಿತಾರೋ ಯಾರು ಇದನ್ನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಈಗ ಕಾಂಗ್ರೆಸ್ಸು ಇಲ್ಲಿ ಸರ್ವನಾಶ ಆಗಿದೆ. ಸ ಯಾರು ಅಲ್ಲಿ ಅಧಿಕಾರಿಗೆ ಅಧ್ಯಕ್ಷ ಯಾರು ಕಾಂಗ್ರೆಸ್ಗೆ ಅಂತಲೇ ಗೊತ್ತಿಲ್ಲ. ಆದರೆ ಇವರು ಡಿ ಎಮ್ ಕೆ ಅವ್ರು ಏನು ಎಷ್ಟು ಸೀಟ್ ಕೊಡ್ತಾರೋ ಅಷ್ಟು ಸೀಟ್ಗೆ ಇವರು ಅಲ್ಲಿ ನಿಂತ್ಕೋಬೇಕಾಗತ್ತೆ ಕಾಂಗ್ರೆಸ್ನವರು. ಯಾಕೆಂದರೆ ಅಲ್ಲಿ ಬಲ ಇಲ್ಲ ಕಾಂಗ್ರೆಸ್ಗೆ. ತಮಿಳ್ನಾಡಲ್ಲಿ ಕಾಂಗ್ರೆಸ್ಗೆ ಅಂಥ ಬಲ ಇಲ್ಲ. ಸುಮಾರು ಅರವತ್ತೆರಡನೇ ಇಸ್ವಿಯಿಂದನೂ ಕಾಂಗ್ರೆಸ್ಸು ಅಲ್ಲಿ ನಿರ್ನಾಮ ಆಗಿದೆ. ಆದ್ದರಿಂದ ತಮಿಳ್ನಾಡು ಈಗ ನಾವು ಪರಿಸ್ಥಿತಿ ಪ್ರಕಾರ ಹಿಂದೂ ರಾಶ್ ರಾಜ್ಯವಾಗಲು ಸಿದ್ಧವಾಗ್ತಾ ಇದೆ. ಹಿಂದೂ ರಾಜ್ಯ ಆದರೆ ತಮಿಳುನಾಡು, ಕೇರಳದಲ್ಲಿ ಈಗ ಹೆಂಗೆ ಒಂದು ಒಂದು ಕ್ಷೇತ್ರದಲ್ಲಿ ಮೇಯರ್ ಆಗಿ ಆಗ್ತಾ ಇದ್ದಾರೋ ಅದೇ ರೀತಿ ಇಲ್ಲೊಂದು ಜಾಗದಲ್ಲಿ ತಮಿಳ್ನಾಡಲ್ಲೂ ಕೂಡ ಇವರು ಇಲ್ಲಿ ಖಾತೆ ತೆರೀತಾರೆ ಅಂತ ಈಗ ನಂಬಿಕೆಯಾಗಿದೆ. ತಾವುಗಳು ಈ ಈ ವಿಡಿಯೋನೀಗ ನೀವು ನೋಡಿದ್ರೆ ಒಂದು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನನ್ನ ಮುಂದುವರಿಯೋದಕ್ಕೆ ಮುಂದೆ ಜಾಗ ಮಾಡಿಕೊಡಿ ಅಂತ ಕೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.